ಸುತ್ತ 1.5 ಅಡಿ ದೂರ ಬಿಚ್ಚಬೇಕು.
ಹೌದಾ?
ಹ್ಞೂ, ಬಿಚ್ಬಿಟ್ಟು ಜೀವಾಮೃತ ಹಾಕಿ ಮಲ್ಚಿಂಗ್ ಮಾಡಬೇಕು. ಹಾಗಾಗಿ ಗಿಡ ನೋಡು, ಪ್ರತಿ 15ರಿಂದ 20 ದಿವಸದೊಳಗೆ ಹಾಕ್ತೀವಲ್ಲ ಜೀವಾಮೃತ, ಹಂಗಾಗಿ ಗಿಡ ಹಿಂಗೆ ಬಂದಿದೆ ನೋಡಿ.
ಹೌದಾ?
ಹ್ಞೂ.
ಈ ಕಡೆ ತೋರಿಸಿ ಒಬ್ಬರೇ.
Tea tea.
ಎಷ್ಟೆಷ್ಟು ಹಾಕಬೇಕು? ಒಂದೊಂದು ಜಗ್ಗ?
ಒಂದೊಂದು ಲೀಟ್ರು.
ಒಂದೊಂದು ಲೀಟ್ರು, ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರಾ?
ಹಾಂ.
ಎಷ್ಟು ಗಂಟೆ ಮೇಲೆ ಹಾಕಬೇಕು ಜೀವಾಮೃತ ಹಾಕೋದಾದರೆ? ಎಷ್ಟು ಗಂಟೆ ಮೇಲ್ಗಡೆ ಹಾಕಬೇಕು?
6 ಗಂಟೆ, ಸಂಜೆ 6 ಗಂಟೆ ಮೇಲೆ ಹಾಕಬೇಕು.
ಹಾಂ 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 ಸಂಜೆ 6 ಗಂಟೆ ಮೇಲಾ?
ತಂಪಾಗಿರ್ಬೇಕು ಈ ಜೀವಾಮೃತದಲ್ಲ, ಹಾಗಾಗಿ ಬಿಸಿಲಿಗೆ ಒಣಗಬಾರ್ದು.
ಬಿಸಿಲಿಗೆ ಒಣಗಬಾರ್ದು. ಒಟ್ಟಾರೆ 6 ಗಂಟೆ ಮೇಲೆ ತಂಪೊತ್ತಲ್ಲಿ ಹಾಕಬೇಕು.
ತಂಪೊತ್ತಲ್ಲಿ ಹಾಕಬೇಕು.
ಹ್ಞೂ, ಎಲ್ಲದಕ್ಕೂ ಒಂದೊಂದು ಲೀಟ್ರಾ?
ಎಲ್ಲದಕ್ಕೂ ಒಂದೊಂದು ಲೀಟ್ರ್ ಹಾಕ್ಬೇಕು.
ಒಂದೊಂದು ಲೀಟ್ರ್ ಪ್ರತಿ 15 ದಿವ್ಸಕ್ಕೊಂದ್ಸರಿ ಹಾಕ್ತೀರಾ? ಬೇರೆ ಗೊಬ್ಬರ ಏನೂ ಹಾಕಲ್ಲ ಇದಕ್ಕೆ, ಬರೀ ಇದೆ?
ಏನೇನು ಗೊಬ್ಬರ ಹಾಕಲ್ಲ.
ಬರೀ ಜೀವಾಮೃತ.
ಹಾಂ.
ಓಕೆ, ಜೀವಾಮೃತದಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಅಡಿಕೆ ಗಿಡ?
ಹೌದು.
ಹ್ಞೂ, ಒಟ್ಟಾರೆ 15 ದಿನಕ್ಕೊಮ್ಮೆ ಹಾಕ್ತಾ ಇರ್ತೀರಾ?
15 ಒಂದ್ಸರಿ ಹಾಕ್ತಾ ಇರಬೇಕು.
ಹ್ಞೂ.
ಬೇರೆ ಯಾವ ಗೊಬ್ಬರನೂ ಹಾಕ್ತಾ ಇಲ್ಲ.
ಹೌದಾ? ಹ್ಞೂ. ಸಂಜೆ ಒಂದು ಈ 6 ಗಂಟೆ 6:30 ಮೇಲೆ ಹಾಕಬೇಕು.
6:30 ಮೇಲಾದರೆ ತಂಪು ಹೊತ್ತಲ್ಲಿ ಹಾಕ್ಬೇಕು.
ಹೌದು, ಓಕೆ. ಫಸ್ಟು ಗಿಡನೆಲ್ಲ, ಅಡಿಕೆ ಗಿಡ ಎಲ್ಲ ಕುರ್ಜ್ಕೋಬೇಕಲ್ಲ ಸುತ್ತ?
ಹೌದು.
ಹಾಂ, ಸುತ್ತ
ಡಿಗ್ಗಿಂಗ್ ಮಾಡ್ಕೋಬೇಕು. ಡಿಗ್ಗಿಂಗ್ ಮಾಡಿಕೊಂಡು ಆಮೇಲೆ ಜೀವಾಮೃತ ಅದ್ರ ಮೇಲೆ ನಾವು ಮಲ್ಚಿಂಗ್ ಮಾಡಬೇಕು.
ಹಾಂ, ಈಗ ಹಾಕಿದ್ಮೇಲೆ ಮತ್ತೆ ಮಲ್ಚಿಂಗ್ ಮಾಡಬೇಕಾ?
ಹೌದು, ಮಲ್ಚಿಂಗ್ ಮಾಡಬೇಕು.
Okay okay.
Mulching ಮಾಡಿದರೆ ತಂಪಾಗಿರುತ್ತೆ, ಜೀವಾಣುಗಳು ಯಾವುದು ಸಾಯಲ್ಲ.
ಹ್ಞೂ ಹ್ಞೂ ಸಾಯಲ್ಲ. Okay okay. ತಂಪೊತ್ತಲ್ಲಿ ಹಾಕೋದ್ರಿಂದ ಜೀವಾಮೃತ ಚೆನ್ನಾಗಿ ಇದಾಗುತ್ತಾ? ಏನು ಅಂತ, ಏನಕ್ಕೋಸ್ಕರವಾಗಿ, ಏನು ಪರ್ಪಸಾಗಿ ಸಂಜೆ ಹೊತ್ತು ಹಾಕೋದು?
ಸಂಜೆ ಹೊತ್ತು ತಂಪೊತ್ತಲ್ಲಿ ಹಾಕಿದರೆ ಜೀವಾಣುಗಳು ಯಾವುದು ಸಾಯಲ್ಲ.
ಹಾಂ, ಓಕೆ. ಹಾಂ.
ಅದಕ್ಕಾಗಿ ತಂಪೊತ್ತಾಗಿ ಹಾಕ್ಬಿಟ್ಟು ಅದ್ರ ಮೇಲೆ ಮಲ್ಚಿಂಗ್ ಮಾಡಬೇಕು.
ಹಾಂ
ಮಲ್ಚಿಂಗ್ ಮಾಡಿದರೆ ಜೀವಾಣುಗಳು ಯಾವುದು ಸಾಯೋದಿಲ್ಲ.
ಹಾಂ ಓಕೆ. ಇದು ಬರೀ ಅಡಿಕೆಗೆ ಅಂತನಾ, ಎಲ್ಲ ತೆಂಗು ಎಲ್ಲದಕ್ಕೂ ಹಾಕ್ಬೋದು?
ಎಲ್ಲದಕ್ಕೂ ಎಲ್ಲದಕ್ಕೂ.
Okay. Thank you so much. ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋನ ಇವತ್ತು ಮಾಡಿದ್ದೀವಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್. ಈಗ ಇದು ನಾವು ಜೀವಾಮೃತ ಹಾಕಿ ಆಯ್ತಲ್ವ, ಈಗ ಏನು ಮಾಡ್ತಾಯಿದ್ದೀರಾ?
ಈ ಲೈನಿಗೆಲ್ಲ ಜೀವಾಮೃತ ಹಾಕಿ ಆಯಿತು. ಈ ಲೈನ್ ಈ ಲೈನ್ ಎರಡು ಲೈನ್ ಹಾಕಿ ಆಯಿತು.
ಹಾಂ, ಓಕೆ. ಹಾಂ.
ಈಗ ಇದಕ್ಕೆ ಮಲ್ಚಿಂಗ್ ಮಾಡೋದು.
ಹಾಂ ಹಾಂ. ಮಲ್ಚಿಂಗ್ ಅಂದರೆ ಈ ತರ್ಗನ್ನ ಅದಕ್ಕೆ ಮುಚ್ಚೋದಾ?
ಮುಚ್ಚೋದು.
ಹಾಂ ಹಾಂ, ಓಕೆ.
ಅವಾಗ ಏನಾಗುತ್ತೆ, ಜೀವಾಣುಗಳು ಯಾವ ಸಾಯದಲ್ಲೇ ನೀಟಾಗಿ ಕಂಪೋಸ್.
ಹಾಂ ಹಾಂ ಹಾಂ. ಆ ಥರ ಇದನ್ನು ತಗರು ಎಂಥದ್ದದು ತಗರು. ಓ, ಈ ಥರ ಸೊಪ್ಪನ್ನು ಅದಕ್ಕೆ ಮುಚ್ಚಬೇಕು. ಓಕೆ ಓಕೆ.
ಹಾಂ,
ಹ್ಞೂ. ಆ ಮುಚ್ಚೋದ್ರಿಂದ ನೀಟಾಗಿ ಅದು ಇದಾಗುತ್ತೆ. ಓಕೆ. ಹ್ಞೂ. ಫಸ್ಟು ಗಿಡ ಎಲ್ಲ ಕುರ್ಚ್ಕೋಬೇಕು, ಆಮೇಲೆ ಜೀವಾಮೃತ ಹಾಕಬೇಕು, ಹಾಕಿ ಈ ಥರ ಸೊಪ್ಪನ್ನು ಮುಚ್ಚಬೇಕು ಅಲ್ಲ?
ಹೌದು,
ಓಕೆ. ನಿಜವಾಗ್ಲೂ ಇದೊಂದು ಯೂಸ್ಫುಲ್ ವಿಡಿಯೋ. ಯಾರ್ಯಾರು ಆಯಿತಾ, ಹಾಂ, ಅರೆಕಟ್ರಿನ ಅಂದರೆ ಅಡಿಕೆ ಗಿಡ ಬೆಳೆಸ್ತಾ ಇದ್ದೀರಾ, ಅದೇ ರೀತಿ ತೋಟಕ್ಕೆ ಜೀವಾಮೃತನೆಲ್ಲ ಹಾಕ್ತಿರಲ್ಲ, ಅವರಿಗೊಂದು ಯೂಸ್ಫುಲ್ ವಿಡಿಯೋ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀವಿ, ಅದಕ್ಕೊಂದು ರೆಕಗ್ನೈಸ್ ಸಿಗಬೇಕು ಅಂದರೆ ನೀವು ಕೊನೆ ತನಕ ವಿಡಿಯೋನ ನೋಡಬೇಕು. ಈ ಥರ ಜೀವಾಮೃತ ಹಾಕಿದ್ಮೇಲೆ ಅಂದರೆ ಸೊಪ್ಪು, ಅಂದರೆ ಅಲ್ಲಿರುವಂತಹ ಸೊಪ್ಪು ಸೆದೆಯಿಂದ ನೀಟಾಗಿ ಬಡ್ಡೆನ ಮುಚ್ಚಬೇಕು.
ಮುಚ್ಚಬೇಕು.
Okay okay, thank you.